ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಬೆಳಗಾವಿ ರಾಜಕೀಯದ ಬಗ್ಗೆ ಒಂದಿಷ್ಟು ಮಾತಾಡೋಣ. ಬೆಳಗಾವಿ ರಾಜಕಾರಣ ಅಂದ್ರೇ ಹಾಗೆ ಒಂದಷ್ಟು ಒಳ ರಾಜಕೀಯ, ಒಂದಷ್ಟು ಒಪ್ಪಂದದ ರಾಜಕೀಯ, ಒಂದಷ್ಟು ಹೊಂದಾಣಿಕೆಯ ರಾಜಕೀಯ, ಇವೆಲ್ಲವೂ ಅಂದರೆ ಅದಿರೋದು ಬೆಳಗಾವಿಯಲ್ಲಿ. ಬೆಳಗಾವಿ ಅಂತಂದ್ರೇ ಒಂದು ಸುಭದ್ರ ಕೋಟೆಯನ್ನು ಕಟ್ಕೊಂಡಿದ್ದಾರೆ. ಪ್ರತಿ ತಾಲೂಕಲ್ಲೂ ಕೂಡ ತಮ್ಮ ತಮ್ಮದೇ ಆದಂತಹ ಕುಟುಂಬದ ಪ್ರಾಬಲ್ಯವನ್ನು ಮೆರೆದಿದ್ದಾರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು. ಇವತ್ತು ಹುಕ್ಕೇರಿನಲ್ಲಿ ಕತ್ತಿ ಕುಟುಂಬದ ರಾಜಕಾರಣವನ್ನು ನಾವು ನೋಡಿದ್ರೆ ಗೋಕಾಕ್, ಅರಬಾವಿ, ಹಾಗೇನೆ ಯಮಕನಮರಡಿಯಲ್ಲಿ ಜಾರಕಿಹೊಳಿಯವರ ಪ್ರಭಾವವನ್ನು ನೋಡ್ತೀವಿ. ಹಾಗೇನೆ ಅಥಣಿಗೆ ಬಂದರೆ ನಾವು ಅಲ್ಲಿ ಜೊಲ್ಲೆ ಕುಟುಂಬದ ನೋಡಿದ್ರೆ ನಿಪ್ಪಾಣಿಯಲ್ಲಿ ಲಕ್ಷ್ಮಣ್ ಸವದಿಯವರ ಪ್ರಾಬಲ್ಯ. ಇದೇ ರೀತಿ ನಾವು ಬೆಳಗಾವಿಯ ಗ್ರಾಮಾಂತರಕ್ಕೆ ಬಂದರೆ ಹೆಬ್ಬಾಳ್ಕರ್ ಅವರಿದ್ರೆ, ಹಾಗೇನೆ ಸವದತ್ತಿ, ಇನ್ನಷ್ಟು ನೀವು ರಾಮದುರ್ಗಕ್ಕೆ ಬಂದರೆ ಪಟ್ನಶೆಟ್ಟಿ ಅವರು, ಇವೆಲ್ಲ ಕಡೆನೂ ನಾವು ನೋಡ್ತಾ ಬಂದರೆ ಇದೆಲ್ಲ ಕುಟುಂಬಗಳ ಒಂದು ಹತೋಟಿಯಲ್ಲಿರುವಂಥ ತಾಲೂಕುಗಳು. ಅನೇಕ ವರ್ಷಗಳಿಂದ ಇಲ್ಲಿ ತಮ್ಮ ಪ್ರಾಬಲ್ಯವನ್ನು, ಪಾರುಪತ್ಯವನ್ನು ಮೆರೆದಿರುವಂತಹ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಇವತ್ತು ಬೆಳಗಾವಿ ಜಿಲ್ಲೆ ಯಾಕೆ ಮೇಲೈಸಿ ಬರ್ತಾ ಇದೆ, ಬೆಳಗಾವಿ ಜಿಲ್ಲೆ ಯಾಕೆ ಇವತ್ತು ಎಲ್ಲರ ಕಡೆ ಸದ್ದು ಮಾಡ್ತಾ ಇದೆ ಅಂದರೆ ಹುಕ್ಕೇರಿಯ ಒಂದು ವಿದ್ಯುತ್, ಗ್ರಾಮೀಣ ವಿದ್ಯುತ್ ಎಲೆಕ್ಷನ್. ಇದು ಸಣ್ಣ ಎಲೆಕ್ಷನ್ ಇದ್ರೂ ಕೂಡ ಇವತ್ತು ಎಲ್ಲ ಕಡೆ ಇದು ದೊಡ್ಡ ಸದ್ದನ್ನ ಮಾಡಿದೆ. ಕಾರಣ ಈಗಾಗಲೇ ಹೇಳಿದ್ದೆ ನಾನು, ಸತೀಶ್ ಜಾರಕಿಹೊಳಿಯವರು ಪ್ರಭಾವಿ ಸಚಿವರು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು. ಇವರು ತಮ್ಮ ಸಹೋದರರಾದ ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಇವರೆಲ್ಲರ ಬೆಂಬಲದಿಂದಲೂ ನಿಂತರು ಕೂಡ ಹುಕ್ಕೇರಿನಲ್ಲಿ ರಮೇಶ್ ಕತ್ತಿ ಅವರು 15ಕ್ಕೆ 15 ಸೀಟುಗಳನ್ನು ಕೂಡ ಗೆದ್ಬಿಟ್ರು. ನಾವು ಹಾಗೇನೆ ರಮೇಶ್ ಕತ್ತಿಯವರ ಮಾತುಗಳನ್ನು ನಾವು ನೋಡ್ತಾ ಬಂದರೆ ರಮೇಶ್ ಕತ್ತಿಯವರು ಸತೀಶ್ ಜಾರಕಿಹೊಳಿ ಕುಟುಂಬದ ವಿರುದ್ಧ ಗೆದ್ದ ಮೇಲೆ ಅತಿ ಹೆಚ್ಚು ಯಶಸ್ಸು, ಕ್ರಿಯಾಶೀಲರಾಗಿದ್ದಾರೆ. ನಿಜವಾಗ್ಲೂ ಇವತ್ತು ರಮೇಶ್ ಕತ್ತಿ ಅವರಿಗೆ ಬ್ರೇಕ್ ಕೊಟ್ಟಿದ್ದು, ರಮೇಶ್ ಕತ್ತಿ ಅವರಿಗೆ ಒಂದು ಹೊಸ ಆಯಾಮ ಕೊಟ್ಟಿದ್ದು, ರಮೇಶ್ ಕತ್ತಿ ಅವರಿಗೆ ಇನ್ನಷ್ಟು ಸ್ಫೂರ್ತಿ ಶಕ್ತಿಯನ್ನು ತುಂಬಿದ್ದು ಸತೀಶ್ ಜಾರಕಿಹೊಳಿ. ಹೌದು, ಎಲ್ಲೋ ಹೇಗೋ ಇದ್ದಂಥ ರಮೇಶ್ ಕತ್ತಿ ಅವ್ರನ್ನ ಕೆಣಕಿ ಇವತ್ತು ಅವರು ಎಲ್ಲ ಕಡೆ ಜಿಲ್ಲಾ ಮಟ್ಟದ ನಾಯಕರಾಗಿ ಅವರು ಇವತ್ತು ಕೇಳಿ ಬರ್ತಾ ಇದೆ. ರಮೇಶ್ ಕತ್ತಿ ಅವರು ಉಮೇಶ್ ಕತ್ತಿ ನಂತರ ಶಕ್ತಿಹೀನರಾಗಿದ್ರ, ಬಲಾಢ್ಯರಾಗಿದ್ದ ಹುಕ್ಕೇರಿನಲ್ಲೇ ಬೇರೆಯವರು ಬಂದು ಅದನ್ನು ತಮ್ಮ ಕಬ್ಜಾ ಮಾಡ್ಕೊಳ್ಳೋಕ್ಕೆ, ತಮ್ಮ ನಿಯಂತ್ರಣಕ್ಕೆ ತಗೊಳ್ಳೋಕ್ಕೆ ಪ್ರಯತ್ನ ಪಟ್ರ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಎಲ್ಲರಲ್ಲೂ ಬರುತ್ತೆ. ಆದರೆ ಅಲ್ಲಿನ ಜನ, ಹುಕ್ಕೇರಿಯ ಜನ ರಮೇಶ್ ಕತ್ತಿ ಅವರ ನೇತೃತ್ವದ ಪ್ಯಾನಲ್ಗೆ ತಮ್ಮ ಸಂಪೂರ್ಣ ಬಹುಮತವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಡೆದದ್ದಾದರೂ ಏನು ಅಂತಂದ್ರೆ ಲಿಂಗಾಯತ ವರ್ಸಸ್ ಲಿಂಗಾಯತ. ಹೌದು, ಇದೇ ಜಾರಕಿಹೊಳಿಯವರ ಜಾಣ್ಮೆಯ ಆಟ.
ಇದು ಏನು ಇದು ವಿಚಿತ್ರ ಅಂತಂದ್ರೆ, ಇವರು ಈ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಸವಾರಿ ಮಾಡಿರೋದೆಲ್ಲ ಎಲ್ಲ ಲಿಂಗಾಯತರ ಮೇಲೆ, ಲಿಂಗಾಯತ ಸಮಾಜದ ಮೇಲೆನೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬೆಳಗಾವಿ ಉಸ್ತುವಾರಿಯನ್ನ ತಮ್ಮದೇ ಕೈ ಹಿಡಿತದಲ್ಲಿ ಇಟ್ಕೋಬೇಕು. ಇಲ್ಲ ಸತೀಶ್ ಜಾರಕಿಹೊಳಿ, ಇಲ್ಲ ಬಿಟ್ಟರೆ ರಮೇಶ್ ಜಾರಕಿಹೊಳಿ, ಇನ್ನಾರ ಕೈ ಹೋಗದಂತೆ ಬಹಳ ಕಣ್ಗಾವಲಿಟ್ಟು ಎಚ್ಚರಿಕೆಯಿಂದ ಕಾಪಾಡ್ಕೊಂಡ್ ಬಂದಿದ್ದಾರೆ ಬೆಳಗಾವಿ ಉಸ್ತುವಾರಿಯನ್ನ. ಉಮೇಶ್ ಕತ್ತಿ ಅವರ ನಂತರ ಪ್ರಭಾವಿಯಾಗಿ ಹೊರಹೊಮ್ಮಿರುವಂತಹ ಸತೀಶ್ ಜಾರಕಿಹೊಳಿ ಅವರು congress ನ ಪ್ರಭಾವಿ ಸಚಿವರು. 2028ರಿಗೆ ತಾವು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಕೂಡ ಅವರು ಮುಕ್ತವಾಗಿ ಹೇಳಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿ ಬೆಳಗಾವಿನಲ್ಲಿ ತಮ್ಮ ವಿಜಯವನ್ನ ಸಾಧಿಸೋದಕ್ಕೆ ಮತ್ತು ಪ್ರಾಬಲ್ಯವನ್ನು ಗಳಿಸೋದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮದು ನಡಿಬೇಕು ಅಧಿಕಾರ ಅಂತ ಬಂದಾಗೆಲ್ಲ ಅವರಿಗೆ ಟಕ್ಕರು ಕೊಡ್ತಾ ಇದ್ದಿದ್ದು ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿನ ಬಿಟ್ಟು ಬೆಳಗಾವಿ congress ಲ್ಲಿ ಏನೂ ಮಾಡದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವ್ರನ್ನ ಕಟ್ಟಾಕ್ಬಿಟ್ರು. ಹಾಗೇನೆ ಅವರ ಸಪೋರ್ಟಿಗೆ ಬಂದಂತಹ ವಿಚಾರಕ್ಕೆ ಬಂದಾಗ karnataka ದ ಉಪಮುಖ್ಯಮಂತ್ರಿ DCM DK Shivakumar ಅವರು ಹಿಡ್ಕಲ್ ಡ್ಯಾಮಿಂದ ನೀರು ಹಾಯಿಸೋ ವಿಷಯಕ್ಕೆ, ಗದಗ ಈ ಕಡೆ ಒಂದು ಭಾಗಕ್ಕೆ ನೀರು ಹಾಯಿಸೋ ವಿಷಯಕ್ಕೆ ಒಂದು ವಿಚಾರ ಪ್ರಕಟಣೆ ಮಾಡಿದಾಗ ಅದಕ್ಕೆ ಅಡ್ಡಿಪಡಿಸಿ, ಇಲ್ಲ ನಾನು ಲೋಕೋಪಯೋಗ ಸಚಿವ ಇದ್ದೀನಿ, ಬೆಳಗಾವಿ ವಿಚಾರದಲ್ಲಿ ನೀವು ಮೂಗು ತೂರಿಸ್ಬೇಡಿ ಅಂತೇಳಿ ಅವರನ್ನ ಕಟ್ಟಾಕಿದ್ರು. ಅವರು ಸವಾರಿ ಮಾಡಿದ್ದು ಕೂಡ ಇದೇ ಬೆಳಗಾವಿಯ ಲಿಂಗಾಯತರ ಪೈಕಿ ಲಕ್ಷ್ಮೀ ಹೆಬ್ಬಾಳ್ಕರ್. ಹಾಗೇನೆ ಇವತ್ತು ಅವರ ಸಹೋದರ ರಮೇಶ್ ಜಾರಕಿಹೊಳಿ ಅವರು ಇವತ್ತು ಲಕ್ಷ್ಮಣ್ ಸವದಿ ವಿರುದ್ಧ ಶತಾಯ ಗತಾಯ ತಾವು ಗೆಲ್ಲಬೇಕು, ತಮ್ಮ ಆಪ್ತ ಬಲಗೈ ಬಂಟ ಮಹೇಶ್ ಕುಮಟಳ್ಳಿ ಅವರನ್ನ ಹೇಗಾದ್ರೂ ಮಾಡಿ ಗೆಲ್ಲಿಸ್ಕೋಬೇಕು ಅನ್ನೋ ಛಲಕ್ಕೆ ಬಿದ್ದಿದ್ದಾರೆ. ಅವರು ಭಾರತೀಯ ಜನತಾ ಪಕ್ಷದಿಂದ congress ಗೆ ಹೋದ್ರು. congress ನಲ್ಲಿದ್ದರೂ ಕೂಡ ಅವರ ನೆಮ್ಮದಿಯನ್ನು ಕೆಡಿಸಿ ಅಲ್ಲೂ ಕೂಡ ಒಂದು ಲಿಂಗಾಯತ ವರ್ಸಸ್ ಲಿಂಗಾಯತ ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ. ಅದೇ ರೀತಿ ಈಗಾಗಲೇ ಸುರೇಶ್ ಅಂಗಡಿ ಅವರು ತೀರ್ಕೊಂಡಾದ್ಮೇಲೆ, ಸಂಸದ ಸ್ಥಾನದಲ್ಲಿದ್ದ ಸುರೇಶ್ ಅಂಗಡಿ ಅವರು ತೀರೋದ್ಮೇಲೆ ಅಲ್ಲಿ ಮರುಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಮಂಗಳ ಅಂಗಡಿಯವರು ಭಾರತೀಯ ಜನತಾ ಪಕ್ಷದ ಸಂಸದರು ಹಾಗೆ ಆಯ್ಕೆ ಆಗಬೇಕಾಗುತ್ತೆ. ಆದರೆ ಅದಕ್ಕೆ ಅವರಿಗೆ ತಾವು ಎದುರಾಳಿಯಾಗಿ ನಿಂತ್ಕೊಂಡು ಅಲ್ಲಿ ಕೂಡ ಅವರು ಹೋರಾಟ ಮಾಡಿದ್ದು ಇದೇ ಅಂಗಡಿ ಅಂದರೆ ಲಿಂಗಾಯತ ಕುಟುಂಬದ ಮೇಲೆ. ಅದಾದ ನಂತರ ಜೊಲ್ಲೆ ಕುಟುಂಬ, ಅಣ್ಣಾ ಸಾಹೇಬ್ ಜೊಲ್ಲೆಯವರು ಈ ಹಿಂದೆ ಸಂಸದರಾಗಿದ್ದರು, ಅಲ್ಲಿಗೆ ಬಂದು ಅವ್ರ ಮೇಲೆ ತಮ್ಮ ಮಗಳನ್ನು ನಿಲ್ಲಿಸಿ ಅಲ್ಲಿ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಗೆಲ್ಲಿಸಿ ಸಂಸದಕ್ಕೆ ಕಳಿಸಿದ್ರು. ಅಲ್ಲಿ ಹೋರಾಟ ಮಾಡಿ ಗೆದ್ದಿದ್ದು ಕೂಡ ಲಿಂಗಾಯತರ ಮೇಲೆ. ಇವತ್ತು ಹುಕ್ಕೇರಿ ಇಲ್ಲೆಲ್ಲ ಏನು ಅಂತಂದ್ರೆ ಒಂದು ಒಳ ಒಪ್ಪಂದ ಇರುತ್ತೆ, ಒಂದು ಹೊಂದಾಣಿಕೆ ಒಪ್ಪಂದ ಈವರೆಗೂ ಇತ್ತು. ನಿಮ್ಮ ನಿಮ್ಮ ಪ್ರಾಂತ್ಯಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನೀವು ಇರಿ, ನಾವು ನಿಮ್ಮ ವಿಚಾರಕ್ಕೆ ಹಸ್ತಕ್ಷೇಪ ಮಾಡೋದಿಲ್ಲ, ನೀವು ನಮ್ಮ ವಿಚಾರಗಳಿಗೆ ಮೂಗು ತೂರಿಸಬೇಡಿ ಅನ್ನೋ ಒಂದು ಸಣ್ಣ ಅರ್ಥ ಮನೋಭಾವದ ಮೇಲೆ ಈವರೆಗೂ ರಾಜಕೀಯ ಹೋಗ್ತಾ ಇತ್ತು. ಆದರೆ ಯಾವಾಗ ಹುಕ್ಕೇರಿ ಮೇಲೆ ಅವರು ಕಣ್ಣೋಟ ಬೀರಿದ್ರು, ಹುಕ್ಕೇರಿಯಲ್ಲಿ ತಮ್ಮ ಬಲಾಬಲ ಪ್ರದರ್ಶನ ಮಾಡಕ್ಕೆ ಬಂದರು, ಹುಕ್ಕೇರಿಯ ಈ ಒಂದು ಗ್ರಾಮೀಣ ವಿದ್ಯುತ್ ಶಕ್ತಿ ಸೊಸೈಟಿ ಸಹಕಾರ ಸಂಘವನ್ನು ತಮ್ಮ ಅಧಿಕಾರಕ್ಕೆ ತಗೊಳ್ಬೇಕು ಅಂತ ಪ್ರಯತ್ನ ಪಟ್ಟರು. ಅಲ್ಲಿ ರಮೇಶ್ ಕತ್ತಿ ಎದುರು ನಿಲ್ಲಿಸಿದ್ದು ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ. ಅವರು ಕೂಡ ಲಿಂಗಾಯತ ವರ್ಸಸ್ ಲಿಂಗಾಯತ ಕಾಂಬಿನೇಷನ್ನು. ಇಲ್ಲಿ ರಮೇಶ್ ಕತ್ತಿ ಅವರು ಈ ಹಿಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸೋಲಿಗೆ ಕಾರಣ ಹಾಕಿರ್ತಾರೆ ಅಂತೇಳಿ ಅಣ್ಣಾ ಸಾಹೇಬ್ ಜೊಲ್ಲೆ ವರ್ಸಸ್ ಕತ್ತಿ ಅವ್ರನ್ನ ಎತ್ಕಟ್ಟಿ ಅಲ್ಲಿ ಅವರಿಬ್ಬರ ನಡುವೆ ತಾವು ಶಕ್ತಿಯನ್ನು ಪಡೆಯಬೇಕು ಅಂತ ಬಂದಿದ್ದು ಜಾಣ್ಮೆಯ ಆಟ ಜಾರಕಿಹೊಳಿ ಅವರದ್ದು ಅಂತ ಕೂಡ ಇವತ್ತು ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದಾರೆ. ಬೆಳಗಾವಿ ರಾಜಕಾರಣದಲ್ಲಿ ರಮೇಶ್ ಕತ್ತಿ ಅವರು ನಾಯಕರಾಗಿ ಈ ಒಂದು ಎಲೆಕ್ಷನ್ ನಂತರ ಪ್ರಭಾವಿಯಾಗಿ ಹೊರ ಬರ್ತಾರೆ, ಪ್ರಭಾವಿಯಾಗಿ ಹೊರಹೊಮ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ರು. ಬಹುತೇಕ ರಮೇಶ್ ಕತ್ತಿ ಅವರು ಈಗ ಮುಂಬರುವ ಒಂದು DCC bank ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ತಮ್ಮ ಪ್ಯಾನಲ್ ಗೆದ್ದು ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಮನೋಭಾವಕ್ಕೆ ಹಠಕ್ಕೆ ಬಿದ್ದಿದ್ದಾರೆ. ಹಾಗೆಯೇ ಇನ್ಮುಂದೆ ಹೇಗೆ ಹುಕ್ಕೇರಿಗೆ ಬಂದು ನಮ್ಮ ಕ್ಷೇತ್ರಕ್ಕೆ ಕಾಲಿಟ್ಟರೋ ಅದೇ ರೀತಿ ನಾನು ಅರಬಾವಿಲಿ, ಗೋಕಾಕ್ನಲ್ಲಿ, ಯಮಕನಮರಡಿಯಲ್ಲಿ ಎಲ್ಲ ಕಡೆನೂ ಕೂಡ ನಾನು ಅಲ್ಲಿ ಅವರಿಗೆ ವಿರುದ್ಧವಾಗಿ ನಾನು ಕೆಲಸ ಮಾಡ್ತೇನೆ, ಅವ್ರನ್ನ ಸೋಲಿಸುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಕೂಡ ರಮೇಶ್ ಕತ್ತಿಯವರು ಈಗಾಗಲೇ ಹೇಳಿದ್ದಾರೆ. ರಮೇಶ್ ಕತ್ತಿಯವರು ಮಾಧ್ಯಮದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾ ಇದ್ರು, ಅವರು AK-47 ಬಳಕೆ ಮಾಡಿದ್ದಾರೆ, ಹಾಗೆ ಇದು ಮಾಡಿದ್ದಾರೆ, ಹೀಗೆ ಆರೋಪಗಳಿದೆ ಅಂತಲ್ಲ. ನಮಗೆ ಎಲ್ಲ ಇವತ್ತು ಸಹಜವಾಗಿ ಒಂದು ಪ್ರಶ್ನೆ ಬರೋದೇನು ಅಂತಂದರೆ, ಇವೆಲ್ಲ ನಿಮಗೆ ಗೊತ್ತಿತ್ತು, ಇದೆಲ್ಲ 3-4 ದಶಕಗಳ ಹಿಂದಿನ ಕತೆ. ಈ 3-4 ದಶಕಗಳ ಹಿಂದಿನ ಕಥೆಯನ್ನು ಇವತ್ತು ನೀವು ಹೇಳ್ತಿದ್ರಿ ಅಂದರೆ ನಿಮ್ಗೆ ಬೇಕಾದಾಗ ಅದು ಆಚೆ ಬರಬೇಕು, ನಿಮಗೆ ಬೇಡವಾದಾಗ ಅದು ಬೇಡ ಅನ್ನೋ ಭಾವನೆನಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಎಲ್ಲಿವರೆಗೂ ಹುಕ್ಕೇರಿಗೆ ಜಾರಕಿಹೊಳಿಯವರು ಬಂದು ಒಂದು ತಮ್ಮ ಪ್ರಭಾವವನ್ನು ಬೀರಕ್ಕೆ ಪ್ರಯತ್ನ ಪಟ್ಟರು, ಆಗ ರಮೇಶ್ ಕತ್ತಿಯವರು ಅವ್ರನ್ನ ಉಗ್ರವಾಗಿ ಖಂಡಿಸ್ತಾರೆ. ಆಗ ರಮೇಶ್ ಕತ್ತಿಯವರು ಸತೀಶ್ ಜಾರಕಿಹೊಳಿ ಅವರ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಒಂದು ಕಡೆ ಆದರೆ, ಮುಂದಿನ ಮುಖ್ಯಮಂತ್ರಿ ಅಂತ ಒಂದು ಕಡೆ ಆಸೆ ಪಟ್ಟರೆ, ಇವತ್ತು ಸತೀಶ್ ಜಾರಕಿಹೊಳಿನ ತಾವು ನಿಯಂತ್ರಣ ಮಾಡಿ ತಮ್ಮ ರಾಜಕೀಯವನ್ನು ಬೇಳೆ ಬೇಯಿಸ್ಕೋಬೇಕು ಅಂತ ಅನೇಕ karnataka ದ congress ನ ಅನೇಕ ನಾಯಕರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇದು ತೆರೆಮರೆ ಕಸರತ್ತು ಅಂತ ಹೇಳ್ತಾರಲ್ಲ ಹಾಗೆ, ಅದು ಯಾರೇ ಆಗಿರ್ಬೋದು. ಇವತ್ತು ಮುಂದಿನ ಮುಖ್ಯಮಂತ್ರಿ ಯಾರು ಅಂತ congress ನಲ್ಲಿ ಕೇಳಿದ್ರೆ ಅದು ಖಂಡಿತ DK Shivakumar ಅಂತ ಹೇಳೋ ಒಂದಷ್ಟು ಜನ ಇದ್ರೆ, ಇಲ್ಲ ನಾವು SC STಗೆ ಈ ಜನಾಂಗಕ್ಕೆ ನಾವು ಪ್ರಾತಿನಿಧ್ಯವನ್ನು ಕೊಡೋದಾದರೆ ಜಿ ಪರಮೇಶ್ವರ್ಗೆ ಕೊಡಿ, ST ಆದರೆ ಸತೀಶ್ ಜಾರಕಿಹೊಳಿ ಕೊಡಿ ಅನ್ನೋ ಮಾತುಗಳನ್ನು ಕೇಳುವಂತೆ ಮಾಡಿರುವಂಥ ಅನೇಕ ವಿಚಾರಗಳನ್ನು ಕೂಡ ನಾವಿವತ್ತು ನೋಡ್ತಾ ಇದ್ದೇವೆ. ಇವೆಲ್ಲದರ ಒಟ್ಟಾರೆ ವೃತ್ತಾಂಶದ ಹಿನ್ನೆಲೆ ನಾವು ನೋಡಿದ್ರೆ ಈ ಇಡೀ ಬೆಳಗಾವಿನಲ್ಲಿ, ಈ ಬೆಳಗಾವಿಯ ಒಟ್ಟಾರೆ ರಾಜಕೀಯವನ್ನು ನಾವು ತಗೊಂಡ್ರೆ ಜಾರಕಿಹೊಳಿ ಅವರ ಜಾಣ್ಮೆ ಆಟದಿಂದಲೇ ಇವತ್ತು ಅವರಿಷ್ಟು ಪ್ರಭಾವಿಯಾಗಿದ್ದಾರೆ. ಅವರ ಸಂಪತ್ತು, ಅವರ ಯಶಸ್ಸು, ಅವರ ಕೀರ್ತಿ, ಅವರ ಸಾಧನೆ ಎಲ್ಲ ಅವರ ಚಾಣಕ್ಯತನ, ಅವರ ಚುರುಕಿನ ಆಟ. ಈ ಜಾರಕಿಹೊಳಿ ಅವರ ಕುಟುಂಬ ಇಡೀ ಬೆಳಗಾವಿನಲ್ಲಿ ಆವರಿಸಿಕೊಂಡು ತಮ್ಮ ಅಧಿಕಾರವನ್ನು ಮಾಡಬೇಕು, ನಡೆಸಬೇಕು ಅಂತ ಒಟ್ಟು 4 ಜನ ಸಹೋದರರ ಜೊತೆಗೆ ಮುಂದೆ ಇದ್ದಾರೆ ಸತೀಶ್ ಜಾರಕಿಹೊಳಿ. ಇವೆಲ್ಲ ಮುಂದೆ ಇನ್ನು ಏನೇನಾಗುತ್ತೆ, ಈಗ ಮುಂಬರುವಂಥ DCC ಎಲೆಕ್ಷನ್ನಲ್ಲಿ ಇನ್ಯಾವ ತಿರುವನ್ನು ಪಡ್ಕೊಳ್ಳುತ್ತೆ, ಇದೆಲ್ಲವನ್ನು ನೋಡೋಣ ಬನ್ನಿ. ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.